ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಬಳ್ಳಾರಿ ಪಟ್ಟಣದಲ್ಲಿ ದಿನಾಂಕ 18/9/2025ರಂದು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ವಜ್ರ ಮಹೋತ್ಸವದ ಜನ್ಮ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿಗಳು ಮಾತನಾಡಿ, ಪುಟ್ಟಣ್ಣ ಕಣಗಲ್ ಅವರ ನಿರ್ದೇಶನದ ಮೊದಲನೇ ಚಿತ್ರವಾದ ನಾಗರಾವು ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೇರು ನಾಯಕ ನಟ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರು ನಟಿಸಿರುವ ಹಲವಾರು ಚಿತ್ರಗಳಲ್ಲಿ ನಾಡು, ನುಡಿ, ಭಾಷೆ, ನೆಲ, ಜಲದ ಬಗ್ಗೆ ಅಪಾರ ಅಭಿಮಾನ ಕಾಣಬಹುದು. ಈ ನಮ್ಮ ಕನ್ನಡ ನಾಡಿಗೆ 200ಕ್ಕಿಂತ ಹೆಚ್ಚು ಚಿತ್ರಗಳ ಅದ್ಭುತ ನಟನೆಯಿಂದ ಅದ್ಭುತ ವಿಶಿಷ್ಟ ಕಲೆಯ ಛಾಪು ಮೂಡಿಸಿದ ಕೀರ್ತಿ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಸಲ್ಲುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಭಂಡಾರಿ, ಪಿ ಶೇಖರ್, ಖಾದರ್ ಬಾಷಾ, ಷಡಕ್ಷರಿ, ಕುಂದಾಪುರ ನಾಗರಾಜ್, ಭಟ್ಟಿ ಉಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಮಲ್ಲಿಕಾರ್ಜುನ ಅರಿವಾಣ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಡೆಸಿದ್ದಾರೆ. ಅವರು ನಮ್ಮ ಜೊತೆಗೆ ಇದ್ದಿದ್ರೆ ಇವತ್ತಿಗೆ 75 ವರ್ಷ ಪೂರ್ತಿ ಆಗ್ತಿತ್ತು. ಅವರು ನಮ್ಮ ನಗಲಿ ಇವತ್ತು 15 ವರ್ಷ ಆದರೂ ಕೂಡ ಅಭಿಮಾನಿಗಳ ಹೃದಯದಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲಿ, ಹಳ್ಳಿ, ಗ್ರಾಮ, ಸಿಟಿ, ಪಟ್ಟಣ, ಪ್ರತಿಯೊಂದು ಊರಿನಲ್ಲಿ, ಮನೆ ಮನೆಗಳಲ್ಲಿ ವಿಷ್ಣುವರ್ಧನ್ ರವರ ಹೆಸರು ಅಜರಾಮರವಾಗಿದೆ. ಅವರಿಗೆ ಈಗ ತಾನೇ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇರುವುದು ನಮ್ಮೆಲ್ಲ ಅಭಿಮಾನಿಗಳಿಗೆ ಹೆಮ್ಮೆಯ ವಿಷಯವಾಗಿದೆ. ಡಾಕ್ಟರ್ ರಾಜರವರಿಗೆ ಕರ್ನಾಟಕ ರತ್ನ, ಪುನೀತ್ ರಾಜ್ಕುಮಾರ್ಗೆ ಕರ್ನಾಟಕ ರತ್ನ, ಬಿ ಸರೋಜಿ ಅವರಿಗೆ ಕರ್ನಾಟಕ ರತ್ನ, ಇದೇ ರೀತಿ ಕನ್ನಡ ನಾಡಿನ ಹಲವಾರು ವ್ಯಕ್ತಿಗಳನ್ನು ಗುರುತಿಸಿ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡುವ ಸರ್ಕಾರದ ಕಾರ್ಯಕ್ರಮ ಶ್ಲಾಘನೀಯ. ಹಾಗೆ ಕನ್ನಡ ನಾಡಿನ ಚಿತ್ರರಂಗದಲ್ಲಿ ಅಜರಾಮರವಾಗಿ ಉಳಿದಿರತಕ್ಕಂಥ ಮೇರು ನಟ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಈಗ ಮೊನ್ನೆ ತಾನೇ ನಮ್ಮ ನಗಲಿದ ಪುನೀತ್, ಇವರೆಲ್ಲರೂ ನಮ್ಮ ಚಿತ್ರರಂಗ ಎಲ್ಲಿವರೆಗೆ ಇರುತ್ತೋ ಅಭಿಮಾನಿಗಳ ಹೃದಯದಲ್ಲಿ ಅವರು ಎಲ್ಲರೂ ಸದಾ ಚಿರಸ್ಥಾಯಿಯಾಗಿರ್ತಾರೆ. ಅವರ ಹೆಸರು ಅಜರಾಮರವಾಗಿರುತ್ತೆ. ಎಲ್ಲ ಚಿತ್ರನಟರು ತಮ್ಮ ಸಹೋದರರಂತೆ ರಾಜ್, ವಿಷ್ಣು ಯಾವತ್ತೂ ಕೂಡ ಅವರು ಒಂದ್ ದಿವಸನೂ ಜಗಳ ಆಡಿದವರಲ್ಲ, ಗುದ್ದಾಡಿದವರಲ್ಲ.
ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಅವರು ಮದ್ರಾಸ್ನಲ್ಲಿ ವಿಷ್ಣುವರ್ಧನ್ ಮನೆಯಲ್ಲಿದ್ದಾಗ ವಿಷ್ಣುವರ್ಧನ್ ಮನೆಯಲ್ಲಿ ಅವರು ಬೆಳೆದಿದ್ದು ಜಾಸ್ತಿ. ಭಾರತಿ ಅಮ್ಮ ವಿಷ್ಣುವರ್ಧನ್ ಅವರ ಮನೆಯಲ್ಲಿ ಅವರು ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಅತಿ ಹೆಚ್ಚು ದಿನ ಬಿಡುವಿದ್ದಾಗ ಅಲ್ಲೇ ಸಮಯ ಕಳೀತಾ ಇದ್ರು. ಆ ಮಾಹಿತಿಗಳು ನಮಗೆ ಹಲವಾರು ಇದರಿಂದ ಬಂದಿದೆ ಮತ್ತು ಹಲವಾರು ಪುಸ್ತಕಗಳಿಂದ, ಪತ್ರಿಕೆಗಳಲ್ಲಿ ಕೂಡ ಪ್ರಕಟವಾಗಿದೆ. ಅಂತ ಒಂದು ಇದರಲ್ಲಿ ರಾಜ್ಕುಮಾರ್ ಕೂಡ ವಿಷ್ಣುವರ್ಧನ್ ರವ್ರನ್ನ ಅಷ್ಟೇ ಗೌರವದಿಂದ ನೋಡ್ತಿದ್ರು. ವಿಷ್ಣುವರ್ಧನ್ ಕೂಡ ಡಾಕ್ಟರ್ ರಾಜ್ಕುಮಾರ್ನ ಅಷ್ಟೇ ಗೌರವದಿಂದ ನೋಡ್ಕೊತಾ ಇದ್ರು. ಅದೇ ರೀತಿ ಶಂಕರ್ನಾಗ್, ಅಂಬರೀಷ್ ಇವರೆಲ್ಲರೂ ನಮಗೆ ಆದರ್ಶಪ್ರಾಯರು. ಅದೇ ರೀತಿ ಇವತ್ತು ನಾವು ಬಳ್ಳಾರಿಯಲ್ಲಿ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು, ನಮ್ಮ ಶೇಖರಣ್ಣ, ದೊರ ಶಾಂತನಗೌಡರು, ವಸಂತಣ್ಣ, ಪವನ್ ಕುಮಾರ್, ಸೂರಿ, ಭಾಷಾ ಕಪ್ಗಲ್ಲು, ಸಿರುಗುಪ್ಪದವರು, ನಮ್ಮ ದರೂರು, ಹಚ್ಚೊಳ್ಳಿಯವರು ಎಲ್ಲರೂ ಬಂದಿದ್ದಾರೆ ಅಭಿಮಾನಿಗಳು.
ಏ ಒಳಗ್ ಒಳಗ್ ಬರ್ರಿ, ಗಾಡಿ ತಗೊಂಡು ಒಳಗ್ ಬರ್ರಿ.
ಅವರೆಲ್ಲರಿಗೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಭಿಮಾನವನ್ನು ಪ್ರತಿ ವರ್ಷ ಒಬ್ಬರಲ್ಲ ಒಬ್ಬರು ಮುಂದೆ ಒಬ್ಬರು ನಡೆಸ್ಕೊಂತ ಹೋಗಿ ಬರುತ್ತಂತ ಒಂದು ಕಾರ್ಯಕ್ರಮ ನಡೀತಾ ಇರಲಿ. ಇದು ಸುದೀರ್ಘವಾಗಿ ನಿರಂತರವಾಗಿ ನಡೆಯಲಿ ಅಂತೇಳಿ ಎಲ್ಲರಿಗೂ ಶುಭ ಹಾರೈಸ್ತಾ ಡಾಕ್ಟರ್ ವಿಷ್ಣುವರ್ಧನ್ ಕುರಿತು ನಮ್ಮ ಶೇಖರಣ್ಣವರು ಒಂದೆರಡು.
ನಮ್ಮ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಜಿಲ್ಲಾಧ್ಯಕ್ಷರಾಗಿರ್ತಂಥ ಕೃಷ್ಣ ವಾಲ್ಮೀಕಿ ಅವರು, ದರೂರ್ ಶಾಂತನಗೌಡಣ್ಣವರು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇವತ್ತೇನು 75ನೇ ವರ್ಷದ ವಿಷ್ಣುವರ್ಧನರ ಹುಟ್ಟುಹಬ್ಬನ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಿದ್ದಾರೆ. ಅವ್ರ ಬಗ್ಗೆ ಎಲ್ಲರೂ ವಿಶ್ಲೇಷಣೆ ಮಾಡಿದ್ದಾರೆ. ನಾವು ಹೇಳೋದಿಷ್ಟೇ, ವಿಷ್ಣು ಸರ್ ಅವರು ಅವರೆಲ್ಲ ಚಿತ್ರಗಳನ್ನು ನೋಡಿ ಅವ್ರು ಎಷ್ಟೋ ಸಿನಿಮಾ ನಟನೆಯನ್ನು ಅವರ ರೀತಿಯಲ್ಲೇ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಅವರ ಮಾದರಿ ಚಿತ್ರಗಳನ್ನು ಮುಖಾಂತರನೇ ಇವತ್ತು ವಿಷ್ಣು ಅಭಿಮಾನಿಗಳಾಗಿದ್ದೀವಿ. ಹಾಗಾಗಿ ಆ ವ್ಯಕ್ತಿಗೆ ಯಾವಾಗಲೂ ಕೂಡ ಇದೇ ಥರ ಅಭಿಮಾನಿಗಳು ವಿಷ್ಣು ಸರ್ ಅವರ ಹುಟ್ಟುಹಬ್ಬ ಇರಲಿ ಅಥವಾ ಅವರ ಚಿರಸ್ಮರಣೆ ಕಾರ್ಯಕ್ರಮಗಳಿರಲಿ, ಅವರು ನಮ್ಮ ದಾರಿಯಲ್ಲೇ ಮುಂದಿನ ಯುವ ಪೀಳಿಗೆ ಕೂಡ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ಅವರ ಒಂದು ಎಲ್ಲ ಅವರ ಸಿನಿಮಾಗಳು ಏನಿದಾವ ಆ ಸಿನಿಮಾಗಳು, ಹಳೆ ಸಿನಿಮಾಗಳು ರಿಲೀಸ್ ಆದರೆ ತಾವೆಲ್ಲರೂ ನೋಡಿ. ಇವತ್ತು ನಾಗರಾವ್ ಸಿನಿಮಾ, ಮುತ್ತಿನಹಾರ, ನಮ್ಮೂರ ರಾಜ, ದಾದಾ, ಕರುಣಾಮಯಿ ಇಂಥ ಸಾಕಷ್ಟು ಸಿನಿಮಾಗಳಿದ್ದಾವೆ. ಆ ಸಿನಿಮಾಗಳನ್ನು ನೋಡಿ, ಅದು ಯಾಕಂದರೆ ಒಳ್ಳೆ ಒಂದು ವಿಚಾರ ಇದೆ. ಅವ್ರನ್ನ ಬದುಕೋ ದಾರಿಗಳಲ್ಲಿ ಹೇಗೆ ಪುತ್ಥಳಿಯನ್ನು ಅನಾವರಣ ಮಾಡಿರೋದು ನಮಗೆ ಖುಷಿ ತರ್ತದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿಬಿಟ್ಟು ವಿಷ್ಣು ಸರ್ ಅವರಿಗೆ ಒಂದು ಹುಟ್ಟುಹಬ್ಬದ ಮತ್ತೊಮ್ಮೆ ಮಗದೊಮ್ಮೆ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ.
ವಿಷ್ಣುವರ್ಧನ್ ಸರ್ ಅವ್ರಿಗೆ, ವಿಷ್ಣುವರ್ಧನ್ ಸರ್ ಅವ್ರಿಗೆ, ವಿಷ್ಣುವರ್ಧನ್ ಸರ್ ಅವ್ರಿಗೆ.